ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಅಣ್ಣ, ನಮಸ್ಕಾರ ಅಣ್ಣ.
ಸರ್ ನಮಸ್ತೆ. Hyundai Creta ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 17.
17.
ಹಾಂ.
ಓನರ್ ಎಷ್ಟಾಗಿದ್ರು?
Owner second owner.
Documents ಎಲ್ಲ ಗಾಡಿದು?
ಹಾಂ, ಎಲ್ಲ ಕ್ಲಿಯರ್ ಅದ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 3 ಲಕ್ಷ ಚಿಲ್ಲರೆ.
3 ಲಕ್ಷ ಚಿಲ್ಲರೆ.
ಹ್ಞೂ.
Tyre condition?
Tyre 80%, 70-80 ಅದ. ಹ್ಞೂ.
ಲೋನ್ ಐತಾನ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಲೋನ್ ಏನಿಲ್ಲ.
ಲೋನ್ ಇಲ್ಲ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 3 ಲಕ್ಷ ಆಗಿದೆ.
3 ಲಕ್ಷ ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಏನೇ ಗುಡ್ ಕಂಡೀಷನ್ ಇದೆ ಅಣ್ಣ.
ಫೀಚರ್ಸ್ ಏನು ಗಾಡಿ?
ಫೀಚರ್ಸ್ ಎಲ್ಲ power window, power steering system, air bag ಎಲ್ಲ ಇದೆ.
ABS ಎಲ್ಲ ಬರ್ತದೆ?
ಹ್ಞೂ, ಎರಡು ಏರ್ ಬ್ಯಾಗ್ ಏನು?
ಡೆಂಟು?
ಏರ್ ಬ್ಯಾಗ್ ಎಷ್ಟು ಎರಡು.
ಹತ್ರ ಏನು?
ಹಾಂ, ಡೆಂಟ್ ಕ್ರ್ಯಾಚ್ ಏನಿಲ್ಲ ಅಣ್ಣ, ಆ ಥರ ಏನಿಲ್ಲ.
5 ಸೀಟರ್ ಐತೆ ಗಾಡಿ?
ಹಾಂ, 5 ಸೀಟ್ರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಬಿಜಾಪುರ.
ಬಿಜಾಪುರ.
ಹ್ಞೂ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರ ಗಾಡಿಗೆ ರೇಟ್ ಇದು?
8 ಲಕ್ಷ ಹೇಳ್ತೀನಿ ನಾನು.
8 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಲೋನ್ ಆಪ್ಷನ್ ಐತನ ಗಾಡಿ?
ಏ, ನೋಡಕ್ಕೆ ಗುಡ್ ಲಕ್ ಗುಡ್ ಕಂಡೀಷನ್ ಇದೆ ಅಣ್ಣ.
ಲೋನ್ ಆಪ್ಷನ್ ಇದೆ?
ಸಿಂಗಲ್ ಯೂಸ್ ಮಾಡಿದೆ ಅಣ್ಣ ಗಾಡಿ, ಸಿಂಗಲ್ ಯೂಸ್.
ಹಾಂ ಹಾಂ
ಹಾಂ, ಯಾರು ಬೇರೆದವ್ರು ಯಾರಿಗೆ ಕೊಟ್ಟಿಲ್ಲ, ಸಿಂಗಲ್ ಯೂಸ್, ಓನ್ ಯೂಸ್ ಮಾಡಿದ್ದೆ.
ಹಾಂ ಹಾಂ
ಒಬ್ಬರೇ ಯೂಸ್ ಮಾಡಿದ್ದು.
ಲೋನ್ ಆಪ್ಷನ್ ಏನಾರ ಐತಾ ಗಾಡಿ?
ಲೋನ್ ಇಲ್ಲ ಅಣ್ಣ, ಏನು ಕ್ಯಾಶ್ ಇದೆ.
ಎಸ್, 8 ಲಕ್ಷ ಹೇಳ್ತಿದ್ದೀರಾ?
ಹಾಂ, ಏನು ಹೆಚ್ಚು ಕಡಿಮೆ ಮಾಡ್ತೀನಿ ಅಣ್ಣ, 8 ಲಕ್ಷ ಹೇಳ್ತೀನಿ.
ಫೈನಲ್?
ಫೈನಲ್ ಒಂದು 7.80, 7.60ರ ತನಕ ಆಗ್ತದೆ ನೋಡಿ ಸರ್.
7.80?
7.60 last final.
7.60.
ಹಾಂ, ಏನು ನಿಮ್ಮ ಕಡೆಯಿಂದ ಒಂದೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಅಣ್ಣ, ಸರಿ.
Thank you.
ಹ್ಞೂ ಅಣ್ಣ, ಹಲೋ.